ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಮಾರ್ನಿಂಗ 6:30 ಆಗಿತ್ತು ನೋಡಿರಿ. 6:30ಗೆ ಚಹಾ ಮಾಡಿ ಎಲ್ಲರಿಗೂ ಹಾಕೊಟ್ಟೆ, ನಾವು ಕುಡಿದು. ಈಗ ನನ್ನ ಮಗಳಿಗೆ ಬ್ಯಾಳೆ ಪಲ್ಯ ಮಾಡತ್ತೀನಿ. ಬ್ಯಾಳೆ ಪಲ್ಯ ಆದಮೇಲೆ ಮತ್ತು ಹೀರೆಕಾಯಿ ಪಲ್ಯ ಮಾಡಿದೆ. ಹೀರೆಕಾಯಿ ಪಲ್ಯ ಆದಿಂದ ಏನು ಮಾಡೋದು, ದಿನ ದಿನ ಬೆಳಗ್ಗೆ ಪಲ್ಯದೊಂದು ಚಿಂತೆ ಮಾಡೋದು, ದಿನ ಏನು ಮಾಡ್ಬೇಕು ಏನು ಮಾಡ್ಬೇಕಂತ. ಮತ್ತು ಚಪಾತಿ ಮಾಡಿ ನನ್ನ ಮಗಳಿಗೆ ರೆಡಿ ಮಾಡಿದೆ. ಮಾಡಿ ಈಕಿ ಸ್ಕೂಲಿಗೆ ಹೊಂಟಾಳ ನೋಡ್ರಿ. ಈಗ ಈಕಿ ಸಣ್ಣಾಕಿ ಭಾಳ ಕಿತಾಪತಿ ರೀ, ಬರೀ ಆಕಿ ಹೋದಲ್ಲಿನ ಹೊಕ್ಕಾಳ. ಈಗ ನನ್ನ ಮಗಳು ಹೋಗಿ ಬಂದ್ಲು ಸ್ಕೂಲಿಗೆ, ಹೊರಗೆ ಚಿಪ್ಸ್ ತಿನ್ಕೊಂತ ಕುಂತೇನಿ. ಬೇಜಾರು ಬರಾತಿತ್ತು, ಹೊರಗೆ ಯಾರೂ ಇದ್ದಿದ್ದೇ ಇಲ್ಲ. ಅದಕ್ಕೆ ಮತ್ತು ಪಟ್ಟಂತ ಫ್ರಿಜ್ನಾಗಿಂದ ಕೆನೆ ನೆನಪಾತು. ಅದು ಕಡ್ದು ಫ್ರಿಜ್ನಾಗ ಹಾಕಿ ಮಿಕ್ಸರ್ ಮಾಡಿ ಬೆಣ್ಣೆ ಬಂತು. ಬೆಣ್ಣೆ ಬಂದಿಂದ ಕಡ್ದು ಆದಮೇಲೆ ಗ್ಯಾಸ್ ಮ್ಯಾಗ ಇಟ್ಟು ತುಪ್ಪ ಮಾಡಿದೆ. ತುಪ್ಪ ಮಾಡಿ ತುಪ್ಪ ಮಾಡ್ಬೇಕು ನೋಡಿರಿ. ಮತ್ತು ಅಂಗಡ್ಯಾಗಿಂದ ಭಾಳ ರೇಟ್ ರೀ ತುಪ್ಪ, ಅದಕ್ಕೆ ನಾವು ಮನ್ಯಾಗ ಮಾಡ್ತೀವಿ. ತುಪ್ಪ ಕುದಿಯಾತೈತೆ ನೋಡಿರಿ. ಈಗ ಒಂದು ತುಪ್ಪ ಆದಿಂದ ಡಬ್ಬ್ಯಾಗ ಹಾಕತ್ತೀನಿ. ಡಬ್ಬಿನಾಗ ಹಾಕಿ ಪ್ಯಾಕ್ ಮಾಡಿ ಇಟ್ವಿ. ಆಮೇಲೆ ಹೊರಗೆ ನಮ್ಮ ಹಿತ್ಲ ಹಿಂದೆ ಪಪ್ಪಾಳಿ ಗಿಡ ಭಾಳ ಆಗ್ಯಾವ ರೀ. ಇಷ್ಟ ನೋಡಿರಿ ಇವತ್ತಿನ ಬ್ಲಾಗ್ ಇಷ್ಟ.